ಹನುಮಂತಯ್ಯವರ ಕನಸು ಇಡೀ ಜನಸ್ತೋಮವೇ ಈ ಒಂದು ವಿಧಾನಸೌಧಕ್ಕೆ ಬರಬೇಕು ಅನ್ನೋತಕ್ಕಂಥ ಕನಸು ಇವತ್ತು ಈಡೇರಿದೆ. ಇವತ್ತು ನಮ್ಮ KC Reddy ಅವರು, ಮೊದಲನೇ ಮುಖ್ಯಮಂತ್ರಿ, ಅವರ ಗ್ರ್ಯಾಂಡ್ ಡಾಟರು ನನ್ನ ಜೊತೆಗಿದ್ದಾರೆ. ಅವರ ಪರಿಕಲ್ಪನೆ ಇದಾಗಿತ್ತು. 1951 ಜುಲೈ 13ನೇ ತಾರೀಕು ಈ ನಕ್ಷೆ ಇಲ್ಲಿಗೆ ಆಗುತ್ತೆ. ತದನಂತರ ಕೆಂಗಲ್ ಹನುಮಂತಯ್ಯವರು ಇದನ್ನು ಕಟ್ಟುತ್ತಾರೆ. ಬಹಳ ಪ್ರಮುಖವಾಗಿ ಇತ್ತೀಚೆಗೆ 70 ವರ್ಷ ಆದಮೇಲೆ ವಿಧಾನಸೌಧ ಒಂದು ಏನು ಹೇಳ್ತೀವಿ ಟೂರಿಸಂ ಪ್ರವಾಸಿ ಕೇಂದ್ರ ಆಗಬೇಕು ಅನ್ನತಕ್ಕಂಥದ್ದಕ್ಕೆ ಒಂದಷ್ಟು ಕಾರಣಗಳಿದ್ದಾವೆ. ಒಂದು, ಇದು ನಮ್ಮ ಕರ್ನಾಟಕ ವಿಧಾನಸಭೆಯ ಕೇಂದ್ರ ಬಿಂದು. ಎರಡು ವಿಧಾನಸಭೆ ಅಂದರೆ ಎರಡು ಬೈಕ್ಯಾಮ್ರಲ್ ಲೆಜಿಸ್ಲೇಚರ್ ಅಂತೀವಿ. ಕರ್ನಾಟಕ ವಿಧಾನಸಭೆ, ವಿಧಾನ ಪರಿಷತ್ತು ಈ ಕಟ್ಟಡದಲ್ಲಿದೆ. ಮತ್ತು ಎರಡನೇದು ಭವ್ಯವಾಗಿರತಕ್ಕಂಥ ಒಂದು ಶ್ರೀಗಂಧದ ಬಾಗಿಲು ಇಲ್ಲಿ ಥರ್ಡ್ ಫ್ಲೋರಲ್ಲಿ ಇದೆ. ಅಂದರೆ ಎರಡೂ ಕೂಡ ಇಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡೂ ಕಟ್ಟಡ ಒಂದೇ ಇದರಲ್ಲಿ ಇದೆ. ಒಂದೇ ಕಟ್ಟಡದಲ್ಲಿ ಎರಡು ಸಂವಿಧಾನಿಕ ಆರ್ಗನೈಸೇಷನ್ಸ್ ಇದ್ದಾವೆ. ಮತ್ತು ಇಲ್ಲಿ ನೋಡತಕ್ಕಂಥ ಜಾಗ ಏನು, ಈಗಾಗಲೇ ನಿಮ್ಗೆ ಗೊತ್ತಿರೋದು ಫೌಂಡೇಶನ್ ಸ್ಟೋನು, ಮತ್ತು ಬ್ಯಾಂಕ್ವೆಟ್ ಹಾಲು, ಮತ್ತು ಆ ಸ್ಯಾಂಡಲ್ವುಡ್ ಮಾಡಲ್ಲು, ಮತ್ತು ಅಸೆಂಬ್ಲಿ ಹಾಲು, ಕೌನ್ಸಿಲ್ ಹಾಲು, ಶ್ರೀಗಂಧದ ಬಾಗಿಲು, ಮೈಸೂರು ಬಾಗಿಲು, ಮುಖ್ಯಮಂತ್ರಿಗಳ ಕೊಠಡಿ, ಮತ್ತು ಕಾನ್ಫರೆನ್ಸ್ ಹಾಲ್, ಇಷ್ಟೂ ಆ ಜಾಗ ಬಿಟ್ಟು ಇಲ್ಲಿ ಈ ವಿಸ್ತಾರದಲ್ಲಿ ನೋಡಿದಾಗ ನೀವು ಸುಮಾರು ಒಂದು 18 ಸ್ಟ್ಯಾಚ್ಯೂಸ್ಗಳಿದ್ದಾವೆ. ನನ್ನ ಎದುರುಗಡೆ ಇರತಕ್ಕಂಥದ್ದು ಬಸವೇಶ್ವರ, ಮತ್ತು ನಮ್ಮ ಬೆಂಗಳೂರಿನ ಸ್ಥಾಪಕರು ಯಾರು ಕೆಂಪೇಗೌಡರು, ಹಿಂದೆ ಸುಮಾರು ಸ್ಟ್ಯಾಚ್ಯೂಗಳಿದ್ದಾವೆ. ಇವೆಲ್ಲವೂ ಕೂಡ ಒಟ್ಟಾರೆ 60 ಎಕರೆ ಜಾಗದಲ್ಲಿದೆ. ಇದು ತಾಣವಾಗಿದೆ. ಜನಸ್ತೋಮ ಒಂದು 30, ಒಂದು 300 ಜನಕ್ಕೆ ಪರ್ ಡೇ ಮಾಡಬೇಕು ಅಂತಿದ್ದಾರೆ. ಪ್ರತಿ ಭಾನುವಾರ ಮತ್ತು ಪ್ರತಿ ಫಸ್ಟ್, ಸೆಕೆಂಡ್ ಸ್ಯಾಟರ್ಡೆ ಮತ್ತು ಲಾಸ್ಟ್ ಫೋರ್ತ್ ಸ್ಯಾಟರ್ಡೆ ಇದು ಮಾಡಬೇಕು ಅಂತಿದ್ದಾರೆ. ಈ ಒಂದು ಇನಿಷಿಯೇಟಿವ್ ಮಾನ್ಯ ಸಭಾಧ್ಯಕ್ಷರು UT Khader ಅವರು ತಗೊಂಡಿದ್ದಾರೆ. ಇದು ನಿಜವಾಗೂ ಕೂಡ ಶ್ಲಾಘನೀಯವಾಗಿರತಕ್ಕಂಥದ್ದು. ಇದು ಯಶಸ್ವಿ ಆಗಲಿ ಅಂತ ಬಯಸ್ತೀನಿ. ಈಗಾಗಲೇ ಮಾಡಿದ್ದಾರೆ. ಓವರ್ ಟು ನಮ್ಮ ವಸಂತ ಕವಿತಾ ರೆಡ್ಡಿ ಅವರು, ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ HK Patil ಸಾಹೇಬರು ಟೂರಿಸಮ್ ಮಿನಿಸ್ಟರು ಪ್ಲಸ್ ಹೊರಟ್ಟಿ ಸಾಹೇಬರು ಪ್ಲಸ್ UT Khader ಸಾಹೇಬರು ಮೂರು ಜನ ಸೇರಿ ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರೆಲ್ಲರೂ ಸೇರಿ ಇವತ್ತು ಕರ್ನಾಟಕದ ಶಕ್ತಿ ಕೇಂದ್ರ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಹಳ್ಳಿಯಿಂದ ಬರೋರ್ಗೂ ಸಹ ಈ ಶಕ್ತಿ ಕೇಂದ್ರವನ್ನು ಒಂದು ವೀಕ್ಷಣೆ ಆಗಬೇಕು ಅಂತ ಹೇಳಿ ಇವತ್ತಿನ ದಿನ ಅದನ್ನು ಎಲ್ಲರಿಗೂ ಪಬ್ಲಿಕ್ಕಿಗೆ ಓಪನ್ ಮಾಡಿದ್ದಾರೆ. ಸೊ ಎವ್ರಿ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಫೋರ್ತ್ ಸ್ಯಾಟರ್ಡೆ ಅವ್ರಿಗೋಸ್ಕರ ಮತ್ತು ಸಂಡೇ ಇದನ್ನು ಪಬ್ಲಿಕ್ಕಿಗೆ ಅಂತ ಅನೌನ್ಸ್ ಮಾಡಿದ್ದಾರೆ. ಇದು ಒಂದು ಒಳ್ಳೆ ವಿಶೇಷವಾದ ಇಂಪಾರ್ಟೆಂಟ್. ಯಾಕಂದರೆ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬರು ಗೋಲ್ ಗುಂಬಜ್ಗೆ ಹೋಗ್ತಾರೆ, ಮೈಸೂರು ಮಹಾರಾಜ ಪ್ಯಾಲೇಸ್ ನೋಡೋಕೆ ಹೋಗ್ತಾರೆ. ಸೊ ಹಾಗೆ ಕರ್ನಾಟಕದ ಶಕ್ತಿ ಕೇಂದ್ರ ಎಲ್ಲಿ ಪ್ರಮುಖವಾಗಿ ಲೀಡರ್ಸ್ ಕೂತಿರ್ತಾರೆ, MLA, ministers ಅಂತ ಒಂದು ಜಾಗವನ್ನು ಸಹ ಸಾರ್ವಜನಿಕಕ್ಕೆ ಓಪನ್ ಮಾಡಿ ಅವ್ರಿಗೂ ಬಂದು ನೋಡಿ ಅಂತ ಹೇಳಿ. ಯಾಕಂದರೆ ಇದು ಇಂಥ ಒಂದು ಸಿಚುಯೇಷನ್ ಏನಾಗುತ್ತೆ, ಯಾವಾಗಲಾದರೂ ಜನರಿಗೆ ಏನಾದರೂ ಕಷ್ಟ ಸುಖ ಬಂದಾಗಲೂ ಸಹ ಅವ್ರಿಗೆ ದಾರಿ ಗೊತ್ತಿದೆ, ನಾವು ಹೋಗಿ ಮಿನಿಸ್ಟರ್ನ ಕೇಳಬೇಕು, ಇಲ್ಲೇ ಇಲ್ಲಿ ಎಲ್ಲಿದೆ, ಯಾವ ಡಿಪಾರ್ಟ್ಮೆಂಟು, ಯಾರು. ಸೊ ಹಾಗಾಗಿ ಅದು ಒಂದು ವಿಶೇಷ.
ಹಾಗೆ ಈ 75 ವರ್ಷದ ಹಿಂದೆ ಎಷ್ಟು ಕೆಂಗಲ್ ಹನುಮಂತಯ್ಯವರು ಪರಿಕಲ್ಪನೆ ಇಟ್ಕೊಂಡು ವಿಧಾನಸೌಧವನ್ನು ಕಟ್ಟಿದ್ರು. ಅದಕ್ಕೆ ನೆಹರು ಅವ್ರನ್ನ ಕರೆಸಿ ಒಂದು ಶಂಕುಸ್ಥಾಪನೆ ಮಾಡಿಸಿದ್ರು ಕೆ.ಸಿ. ರೆಡ್ಡಿ ಅವರು. ಸೊ ಹೀಗೆ ಒಳಗಡೆ ಏನೇನು ಕಾರ್ವಿಂಗ್ಗಳಿದೆ, ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮೂಲೆಯಿಂದ ಇಂಪಾರ್ಟೆಂಟ್ಸ್ ಏನೇ ಅದನ್ನೆಲ್ಲ ಕಾರ್ವಿಂಗ್ ಮಾಡಿದ್ದಾರೆ. ಸೊ ಅದನ್ನು ಸಹ ಪ್ರತಿಯೊಬ್ಬರು ನೋಡಬೇಕು. ಹಾಗೆ ಮೈಸೂರು ಬಾಗಿಲು ಅಂತಿದೆ. ಸೊ ಹಾಗೆ ಒಂದೊಂದು ಕಾರಿಡಾರ್ ಇದೆ, ಏನದು ಆನೆಗಳ ಕಾರಿಡಾರ್ ಅಂತ ಹೇಳ್ತೀವಿ. ಸೊ ಇದನ್ನೆಲ್ಲ ಬಂದು ನೋಡಿ. ಇಲ್ಲಿ ಜ್ಞಾನಶೇಖರ್ ಪಾರ್ಲಿಮೆಂಟರಿ ಗೈಡು, ಹಾಗೆ ಟೂರಿಸಮಿಂದನೂ ಒಂದಷ್ಟು ಗೈಡ್ಸ್ಗಳನ್ನ ನೇಮಕ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಬಂದಾಗ ಟೂರಿಸಂ ಡಿಪಾರ್ಟ್ಮೆಂಟಿಂದ ಒಬ್ಬರು ನಿಮ್ಮ ಜೊತೆ ಬಂದು ವಿಧಾನಸೌಧದಲ್ಲಿ ಇಂಪಾರ್ಟೆಂಟ್ ಏನೇನು ಕಾರ್ವಿಂಗ್, ಏನೇನು ಪ್ರತಿಯೊಂದಕ್ಕೂ ಒಂದು ಇತಿಹಾಸ ಇದೆ. ಇಲ್ಲಿ ಸರ್ಕಾರದ ಕೆಲಸ, ದೇವರ ಕೆಲಸ ಅಂತ ಅದು ಏನಕ್ಕೆ ಬಂತು, ಯಾವಾಗ ಬಂತು ಅಂತ ಈ ಥರ ಒಂದೊಂದು ಸ್ಟೋರಿ ಒಂದೊಂದಕ್ಕಿದೆ. ಸೊ ಅದು ನೀವು ವಿಧಾನಸೌಧ ಬಂದಾಗ ಪಾರ್ಲಿಮೆಂಟ್ರಿ ಗೈಡು ಮತ್ತು ಟೂರಿಸಂ ಡಿಪಾರ್ಟ್ಮೆಂಟ್ ಅವರು, ಎಚ್.ಕೆ. ಪಾಟೀಲ್, ಸೊ ಎಲ್ಲರೂ ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ತಾರೆ. So it's very nice. ಇಡೀ ಕರ್ನಾಟಕದ ಜನತೆ ಬಂದು ಶಕ್ತಿ ಕೇಂದ್ರ ವಿಧಾನಸೌಧವನ್ನು ನೋಡಬೇಕು ಅಂತ ಆಸೆ. ನಾನು ಬಂದಿದ್ದೀನಿ, ಬಹಳ ಸಂತೋಷ ಆಯಿತು. Thank you.